ಈ ಈ ಸಂದರ್ಭದಲ್ಲಿ ಒಂದು ನಮ್ಮೂರಲ್ಲಿ ಒಂದು ಘಟನೆ ನಡೀತು. ಏನು ಘಟನೆ ಅಂತಂದರೆ, ನಾವು ರಜಾ ದಿನಗಳಲ್ಲಿ ನಮ್ಮೂರಲ್ಲಿ, ನಮ್ಮೂರು ಗುಡ್ಡದ ಆಚೆಗೆ ದೊಡ್ಡ ಕಮರ ಅಂತಿದೆ. ಸುಮಾರು ಒಂದು ಹತ್ತು ಸಾವಿರ ಎಕರೆ ಅರಣ್ಯ, ಕಾಯಿಟ್ಟ ಅರಣ್ಯ. ನಮ್ಮ ದನಗಳು ನಮ್ಮ ದನಗಳದ್ದು ಬೇ ಕೆಲಸ ಇಲ್ಲದಾಗ, ಸಮ ರೈತರ ಕೆಲಸ ಇಲ್ಲದಾಗ ಏನು ಮಾಡೋರು, ಬಿ ಬಿತ್ತಿದ ಮೇಲೆ ಸುಮಾರು ಎರಡು ತಿಂಗಳು ಕೆಲಸ ಇಲ್ಲ. ಆವಾಗ ಶ್ರಾವಣ ಮಾಸ ಶ್ರಾವಣ ಮಾಸ ಆಮೇಲೆ ಮತ್ತೆ ಇದು ಬರ್ತದೆ ಯಾವುದು ಭಾದ್ರಪದ. ಆವಾಗ ಸಿಕ್ಕಾಪಟ್ಟೆ ಮಳೆ ಬಂದು ಎಲ್ಲ ಹಸಿರಾಗಿರುತ್ತೆ. ನಮ್ಮವ್ರು ಏನು ಮಾಡೋರು, ದನಗಳು ನೋಡಿಕೊಂಡು ಮೇಯ್ಸೋಕೆ ಹೋಗೋರು. ದನಗಳ ಜೊತೆಗೆ ಇವು ಎತ್ತು ಬೇಸಾಯ ಮಾಡಿ ಎತ್ತುಗಳನ್ನ ಕರ್ಕೊಂಡು, ಎಮ್ಮೆ ಕಾಯೋರು ಬೇರೆ, ಎಮ್ಮೆ ಗುಡ್ಡ ಹತ್ತೋದಿಲ್ಲ, ಎಮ್ಮೆ ಕಾಯೋರೆಲ್ಲ ಹಳ್ಳದ ಇಲ್ಲಿಗೆ ಊರಿಗೆ ಕಾಯ್ತಿದ್ರು. ನಾವು ದನ ಹೊಡ್ಕೊಂಡು ಹೋಗ್ತಿದ್ವಿ. ಈ ಪಡವಲು ಗುಡ್ಡ ಹತ್ತಿಸಿ ಆ ಗುಡ್ಡದ ಕೆಳಗೆ ಇಳೀಬೇಕು. ಭಾಳ ಕಡಿದಾಗಿತ್ತು ಅದು. ನಿಸರ್ಗ ಹೆಂಗೆ ಸೃಷ್ಟಿಯಾಗಿದೆ ಅಂದರೆ, ಆ ಗ ಮಣ್ಣು, ಗುಡ್ಡದ ಮಣ್ಣು ಜರುದಂಗೆ ಸಾಲು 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 ಬಾದೆ ಹುಲ್ಲು ಹುಟ್ಟಿರುತ್ತಲ್ಲಿ. ಅದು ಎಂಥ ಬಿರುಮಳೆ ಬಂದರೂ ಶತಶತಮಾನ ಆದ್ರೂ ಕೂಡ ಅದು ಹಂಗೆ ಇದೆ. ಅದು ಮಣ್ಣು ಮಣ್ಣು ಜರುಗಲ್ಲ, ಮಣ್ಣು ತಡೆಯುತ್ತೆ. ಸಾಲು ಸಾಲ ನಡ್ಕೊಂಡು ದನಗಳು ಹೋಗ್ಕೊಂಡು ನಾವು ಮೇಯ್ಸೋಕೆ ಹೋಗ್ತಿದ್ವಿ ನಾವು. ಕೆಳಗಡೆ ಇಳಿದ್ರೆ ಎಷ್ಟು ತಂಪಾದ ವಾತಾವರಣ ಅಂದರೆ, ಒಳಗೆ ಅದು ಸೊಂಪೇ ಸೊಂಪ ಮರಗಿಡಗಳು, ಸಾವಿರಾರು ಲಕ್ಷಾಂತರ ಮರಗಿಡಗಳು ಮಧ್ಯೆ ಕೇಕ್ ಹಾಕಿದರೆ ಒಂದು ಮೈಲ್ ದೂರ ಕೇಳಿಸೋದು ಅಂಥ ಒಂದು ವಾತಾವರಣದಲ್ಲಿ. ಅಲ್ಲಿ ನಾವೆಲ್ಲ ಮರಕೋತಿ ಆಡ್ತಿದ್ವಿ. ನಮ್ಮೂರಲ್ಲೊಬ್ಬ ಸೀನಿಯರ್ ಮನುಷ್ಯ ಇದ್ದ, ಅವನು ಎಂಗಿ ಕರಿಯಣ್ಣ ಅಂತ. ಎಂಥ ಕಲಾವಿದ ಅವನು. ಅವನು ಹಾಡುಗಾರ, ನಾಟ್ ನಾಟಕ ಆಡ್ತಕ್ಕಂಥವನು, ಕುಣಿತಿದ್ದ, ಎಲ್ಲ ಕೋಲಾಟ ಅಂಥ ಒಂದು ಒಬ್ಬ ಕಲಾವಿದ ಇದ್ದ. ಅವನು ಲೀಡ್ರು. ಅವನೇನು ಮಾಡೋದು, ಒಂದು ಫರ್ಲಾಂಗ್ ದೂರ ಮುಂದೆ ಹೋಗ್ಬಿಟ್ಟು ಒಂದು ಮರದ ಮಲ್ಕೊಂಬಿಡೋನು. ನಾವು ಹಿಂದ್ಗಡೆ ಮರಕೋತಿ ಆಡ್ಕೊಂಡು ದನಗಳೆಲ್ಲ ಮೇದು ಆ ಕಡೆಗೆ ಹೋಗ್ಬೇಕು. ಸರಿ, ಮೇದು ಹೊಡ್ಕೊಂಡು ಹೋದ್ಮೇಲೆ ಅಲ್ಲೊಂದು ದನಗಳು ಓಡಾಡಿ ಓಡಾಡಿ ಒಂದು ಹಾದಿಯಾಗಿತ್ತು. ಎದೆ ಉದ್ದ ಬಾದೆ ಹುಲ್ಲು ಮಧ್ಯೆ ದನಗಳ ಮಧ್ಯೆ ಹೋಗ್ಬೇಕು. ಅಲ್ಲಿ ಮಧ್ಯಾಹ್ನ ಆದಮೇಲೆ ಅಲ್ಲೊಂದು ಕೋಣನ ಗುಂಡಿ ಅಂತ ಒಂದು ದೊಡ್ಡದಿತ್ತು, ಇದಿತ್ತು ನೀರಿನ ಆಸರೆ. ಅಲ್ಲಿಗೆ ದನಗಳನ್ನೆಲ್ಲ ಹೊಡ್ಕೊಂಡೋಗಿ ನೀರು ನೀರು ಕುಡಿಸ್ಬೇಕು. ಅಲ್ಲೇನು ಮಾಡ್ತಿದ್ವು, ಈ ಹುಲಿ, ಚಿರತೆ ಅಂಥವು ದನಗಳು ಬರ್ತವಂತ ಕಾದ್ಕೊಂಡಿರೋವಲ್ಲಿ. ಪ ದೊಡ್ಡ ಪೊದೆಗಳು, ಪೊಳೆಗಳು, ಅವು ಎಷ್ಟು ಪೊದೆ ಅಂತಂದರೆ ಭಾಳ ತಿಕ್ಕ ಪೊದೆಗಳು. ನಾವೇನು ಮಾಡೋರು, ಕಲ್ಲು ತಗೊಂಡು ಹೊಡಿಬೇಕು ಅವು ಪೊದೆಗಳಿಗೆ, ಬಿರ್ರ್ ಅಂತ ಹೊಡಿಬೇಕು. ಅವಾಗ ಅದೇ ಜಾಗ ಖಾಲಿ ಮಾಡವು, ಓಡೋಗ್ಬಿಡವು ಪ್ರಾಣಿಗಳು. ಇವು ನಾವೇ ಮಾಡ್ತಿದ್ವಿ, ದನಗಳನ್ನ ನಿಧಾನಕ್ಕೆ ಒಳ್ಳೆ ಕೆಳಗೆ ಇಳಿಸಿ ನೀರು ಕುಡಿದ ಮೇಲೆ ದನಗಳ ಮೇಲಕ್ಕೆ ಬಂದು ಮೆಲುಕು ಹಾಕ್ಕಂತ ದನ ಮಲ್ಕೊಂಬಿಡವು. ತಕ್ಷಣ ಮಲ್ಕೊಂಡೇ ಬಿಡವು. ಆವಾಗ ನಾವು ಒಬ್ಬೊಬ್ಬರೇ ನೀರು ಉಂಟು ಬುತ್ತಿ ಉಂಡು ನಾವು ಎಲ್ಲ ಮಾಡ್ತಿದ್ವಿ. ಸ್ವಲ್ಪ ಹೊತ್ತು ಆದಮೇಲೆ, ಏ ಎದ್ದೇಳ್ರ ಹೋಗ್ಬೇಕು ವಾಪಸ್ ಹೋಗೋಣ ಅಂತ ಇದೆಲ್ಲ, ಏ ಎದ್ದೇಳ್ರ ಅಂದ್ಬಿಟ್ಟು ದನಗಳೇ ಎದ್ಬಿಡವಲ್ಲ. ದನಗಳು ಎದ್ಬಿಟ್ಟು ಗಂಜಿ ಎದ್ಬಿಟ್ಟು ಸಗಣಿ ಹಾಕಿ ಹೊರಟ್ಬಿಡವು. ಅದು ಗುಂಟೆ ಹೊರಡವು. ನಾವೊಂದು ಹದಿನೈದು ಜನ ಹುಡುಗರು, ಅಲ್ಲೊಬ್ಬರು ಅಲ್ಲೊಬ್ಬರು, ಒಂದು ಹತ್ತು ದನಗಳು ಒಬ್ಬ ಹುಡುಗ, ಇಪ್ಪತ್ತು ದನಗಳು ಒಬ್ಬ ಹುಡುಗಿ, ಹಿಂಗೆ ದನಗಳ ಮಧ್ಯೆ ಹೊಡ್ಕೊಂತ ಯಾವನೋ ಪಿಳ್ಳುಂಗ ವಿಭೂತನ ಯಾರೋ, ಹಾಡು ಹೇಳೋನು ಯಾರೋ, ಸಾಲು ಹೋಗ್ತಾಯಿದ್ವಿ. ಇನ್ನೇನು ಪಡವಲು ಗುಡ್ಡ ಹತ್ತಿಸ್ಬೇಕು, ಅಲ್ಲಿ ಬಂತು, ಅಲ್ಲೊಂದು ಕೊಳ್ಳ ಇತ್ತು. ಆ ಕೊಳ್ಳ ಹತ್ತಿ ಹೋಗ್ಬೇಕಲ್ಲ, ಅಲ್ಲಿ ಹುಲಿ ಕಾದ್ಕೊಂಡಿತ್ತು ನಾವು ಬರೋದನ್ನು. ಅದೇ ಮಾಡ್ತು, ಛಂಗ್ ಅಂತ ಅದು ಹಾರ್ಬಿಟ್ಟು ಒಂದು ಎತ್ತು ಹಿಡ್ಕೊಂಡು ಕುತ್ತಿಗೆ ಹಿಡ್ಕೊಂಬಿಡುತ್ತೆ. ಕುತ್ತಿಗೆ ಹಿಡ್ಕೊಂಬಿಟ್ರೆ ಗೋಮಾಳ ಗೋಮಾಳ ಹಿಡ್ಕೊಂಬಿಟ್ರೆ ಎತ್ತು ಗೊರ್ರೋ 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 ಅಂತ ಇರುತ್ತೆ. ಅದು ಬಿಡೋದಿಲ್ಲ ಅದು ಹುಲಿ. ಅದು ಅದು ಎತ್ತು ನಮ್ಮದೇ ಆಗಿತ್ತು. ಅದು ನಮ್ಮದೇ ಒಳ್ಳೆ ಹೋರಿ, ಗೋವಿಂದ ಅಂತ ಹೆಸರಿಟ್ಟಿದ್ವಿ ಅದಕ್ಕೆ. ಹಿಡ್ಕೊಂಡಂಥದ್ದೇ ಎತ್ತು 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 ಕೊಸರಿದ್ರೆ ಬಿಡದಂಗೆ ಇರುತ್ತೆ. ಬೇರೆ ಎತ್ತುಗಳೆಲ್ಲ ಬಂದು ಅದು ಗುದ್ದಿಬಿಟ್ವು ಅದಕ್ಕೆ ಹುಲಿಗೆ. ಗುದ್ದಿದ ಮೇಲೆ ಅದು ಗಾಯ ಆಗ್ಬಿಡ್ತು ಮೈಯೆಲ್ಲ. ಅದು ಗಾಯ ಗಾಯಗೆ ರಕ್ತ ಸೋರ್ತಿತ್ತು. ನಾವೆಲ್ಲ ಕೂಗ್ಕೊಂತಿದ್ವಿ, ನಮಗೆ ಧ್ವನಿ ಇಲ್ಲ, ಸುಮ್ಮನೆ ಕೂಗ್ಕೊಳ್ತಿದ್ದೀವಿ ಅಷ್ಟೇ. ನಿಕ್ಕರ್ನಾಗೆಲ್ಲ ಹುಚ್ಚೆ ಬೇಕೊಂಡು ಎಲ್ಲ ಕೂ ಎಲ್ಲ ಜನ ಬಂದ್ವಿ. ಬಂದಾದಮೇಲೆ ಅದು ಹುಲಿ ಬಿಟ್ಟು ಹೋಗ್ಬಿಡ್ತು. ಬಿಟ್ಟು ಹೋದ್ಮೇಲೆ ಒಂದು ದಿನ್ನಿ ಮೇಲೆ ಕುತ್ಕೊಂತು, ಅರ್ಧ ರಕ್ತ ಕುಡಿದು. ಈ ನಮ್ಮದು ಓರಿ ಇತ್ತಲ್ಲ, ಅದು ನಡಿಲಾರ್ದಂಗೆ ಆಗ್ಬಿಡ್ತು. ಸ್ವಲ್ಪ ದೂರ ನಡೆಯೋದು, ದಪ್ಪಂತ ಬೀಳೋದು, ಸ್ವಲ್ಪ ದೂರ ನಡೆಯೋದು, ದಪ್ಪಂತ. ನಾವು ಅದನ್ನ ಎಬ್ಬರಿಸ್ಬಿಟ್ಟು ನಿಧಾನಕ್ಕೆ ನಡೆಸ್ಕೊಂಡು ಏನು ಕೂಕ ಅರಿಸ್ಕೊಳ್ತಿದ್ದೀವಿ. ಏನು ಮಾಡಿದ್ರು ಕೂಡ ಹುಲಿ ಅಲ್ಲೇ ಕುಂತಿತ್ತು, ಜಾಗ ಬಿಡೋಂಗಿಲ್ಲ. ಗುರ್ರ್ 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 ಅಂತಂದ್ಬಿಟ್ಟು ಅಲ್ಲೇ ಇತ್ತು. ಸರಿ, ನಾವು ನಡೆಸ್ಕೊಂಡು ಎಮ್ಮೆ ಕಣಿವೆ ಅಂತ ಬರುತ್ತಲ್ಲಿ, ಅಲ್ಲಿವರೆಗೆ ನಡೆಸ್ಕೊಂಬಂದ್ವಿ. ನಾವು ಗುಡ್ಡ ಹತ್ತಿದ್ವಲ್ಲ, ಅಲ್ಲಿವರೆಗೆ ನಡೆಸ್ಕೊಂಬಂದ್ವಿ. ಮುಂದೆ ಎತ್ತಿ ನಡೆದಂಗೆ ಆಯಿತು. ಸರಿ, ಹುಡುಗ ದನಗಳನ್ನೆಲ್ಲ ನೀವು ಹೋಗ್ರಪ್ಪ, ನೀವು ಕರ್ಕೊಂಡು ಹೋಗ್ಬಿಟ್ರಿ ಅಂದ್ಬಿಟ್ಟು ಒಂದು ನಾಲ್ಕು ಜನ ಉಳ್ಕೊಂಡ್ವಿ. ಹೆಂಗೆ ಕರಿಯಣ್ಣ ಜೊತೆಗೆ ಮೂರು ಜನ ಅಲ್ಲೇ ಉಳ್ಕೊಂಡು ಎತ್ತಿನಿಗೆ ರಕ್ಷಣೆ ಮಾಡ್ಕೊಂಡು ದೂರ ದೂರದ ಅಷ್ಟೊತ್ತಿಗೆ ಕತ್ತಲಾಗ್ಬಿಡ್ತು, ಸಾಯಂಕಾಲ ಆಯಿತು. ಒಂದು ನಾಲ್ಕು ಕಡೆ ಬೆಂಕಿ ಹಾಕ್ಕೊಂಡು ಮಧ್ಯೆ ಇದ್ವಿ. ಈ ಕಪ್ಪಲಾಟ ಅಂತಕ್ಕಂಥವು ಹಕ್ಕಿ ಬರೋವು, ಒಂದು ಕೂ ಕೂ ಅಂತ ಕೂಗೋ, ಅವ್ರ ಕಣ್ಣುಗಳು ಪಳ ಪಳ ಕಣ್ಣುಗಳು ಕಾಣೋವು ರಾತ್ರಿ ಹೊತ್ನಾಗ. ಸರಿ, ನಮ್ಮೂರು ಜನ ಎಲ್ಲ ಹೋಗಿ ಊರಿಗೆ ಹೋಗಿ ಊರಿಗೆ ಸುದ್ದಿ ಮುಟ್ಟಿಸಿದ ಮೇಲೆ ಸುಮಾರು ರಾತ್ರಿ ಎಂಟೊಂಬತ್ತು ಗಂಟೆ ಹೊತ್ತಿಗೆ ಆ ಕಡೆ ಒಂದು ಕಣಿವೆ ಉದಿ ಅಂತಿದೆ, ಅಲ್ಲಿ ಒಳಗಡೆ ಅದೇ ಪ್ರವೇಶ ಮಾಡೋಕ್ಕೆ ಜಾಗ, ಇನ್ನೆಲ್ಲೆಲ್ಲೇ ಗುಡ್ಡ ಹತ್ತಕ್ಕೆ ಜಾಗ ಇಲ್ಲ. ಅಲ್ಲಿಂದ ನಾವು ಮೂರು ಜನ ಗಾಡಿ ಹುಡ್ಕೊಂಡು ಬಂದರು. ಸುಮಾರು ಒಂಬತ್ತು ಗಂಟೆ ಸುಮಾರು ನಮ್ಮ ತಂದೆ ಬಂದು ಬಂದರೆ ಎತ್ತಿ ಮೇಲೆ ಬಿದ್ದುಬಿಟ್ಟು ಭಾಳ ಗೋಳಾಡಿರು. ಸರಿ, ಏನು ಮಾಡೋದು, ಗಾಡಿ ಮೂಕಾರಿಸಿ ಗಾಡಿಗೆ ಎತ್ತು ಹಾಕ್ಕೊಂಡು ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಊರಿಗೆ ಬಂದ್ವಿ. ಊರಿಗೆ ಬಂದಾದಮೇಲೆ ಅದು ಒಂದು ದಿವಸ ಇತ್ತಷ್ಟೇ, ಅದು ಎತ್ತು ಸತ್ತೋಗ್ಬಿಡ್ತು. ಅದಕ್ಕೆಲ್ಲ ಗುಡದ ಕಾಯನ್ನು ಕಾಯಿಸಿ ಅದೆಲ್ಲ ಕೊಟ್ಟರು ಕೂಡ ಅದು ಅದು ಎತ್ತು ಉಳಿಲಿಲ್ಲ. ಸೊ ಈ ಮಧ್ಯೆ ನಾನೇ ಮಾಡಿದೆ, ಪಿ ಯು ಸಿಗೆ ಬಂದು ಚಿತ್ರದುರ್ಗಕ್ಕೆ ಅಡ್ಮಿಟ್ ಆಗಬೇಕು ಅಂತ ಬಂದೆ. ಚೆನ್ನಕೇಶವಪ್ಪ ಅಂತ ಒಬ್ಬರು ಕ್ಲರ್ಕ್ ಇದ್ದರು. ಅವರು, ಏ ಬರೋ ಮರಿ, ತಗೊಳ್ಳೋ ಅಪ್ಲಿಕೇಶನ್ ತಗೊಳ್ಳೋ, ಹಿಂಗೆ ಹಿಂಗೆ ಭರ್ತಿ ಮಾಡು ಅಂತ ಹೇಳಿದ್ರು. ಎಲ್ಲ ಭರ್ತಿ ಮಾಡಿದೆ. ಏ ಅಕ್ಷರ ಒಳಗೆ ದುಂಡು ಬರೀತಿ ಕಣ ನೀನು ಅಂದರು. ಸರಿ, ಒಂದಿಷ್ಟು ತಾರೀಫ್ ಮಾಡಿರು. ಆ ನೋಡು, ಒಂದು ವಾರ ಬಿಟ್ಟು ಬಾ, ನಾವು ಸೀಟ್ ಸಿಕ್ಕರೆ ನಾವು ನೋಟಿಸ್ ಬೋರ್ಡ್ಗೆ ಹಾಕಿರ್ತೀವಿ, ಬಂದು ನೀನು ಜಾಯಿನ್ ಆಗುವಂತೆ ಅಂದರು. ಒಂದು ವಾರ ಬಂದು ಊರಿಗೆ ಬಂದೆ. ಊರಿಗೆ ಬಂದಾಗ ಚಿತ್ರದುರ್ಗದಲ್ಲಿ ಪ್ಲೇಗ್ ಇದೆಯಂತೆ, ಕಾಲರ ಇದೆಯಂತೆ, ನೀನು ಊರಿಗೆ ಬರಬೇಡ, ನಾನು ಅಡ್ಡಿ ಮಾಡಿರು. ಹಳ್ಳದ ಹತ್ರ ತಡೆದ್ರು. ಆ ಸದ್ಯಕ್ಕೆ ಮ ನಮ್ಮೂರಿಗೆ ಮಳೆ ಬಂತು. ಮಳೆ ಬಂದ ಕೂಡಲೇ ನಮ್ಮೂರಿಗೆ ಹಳ್ಳ ಬಂದ್ಬಿಡೋದು. ಹಳ್ಳ ನೀರು ನೀರೆಲ್ಲ ಇಳಿದ ಮೇಲೆ ಆವಾಗ ಊರು ದಾಟಲಿಕ್ಕೆ ಇಲ್ಲ ಇಲ್ಲ ದೇವ್ರು ದೇವ್ರು ಕೇಳಬೇಕು ಅಂದರು. ಹೋಗಿ ದೇವ್ರು ಓಡಿಸಿದ್ರು. ದೇವ್ರು ಓಡಿಸಾದ್ಮೇಲೆ ಏ ಬರ್ಬೋದು ಅಂತ ಒಂದು ತೀರ್ಥ ಹಾಕಿ ನನ್ನ ಒಳಗೆ ಕರ್ಕೊಂಡ್ರು. ಇದು ಹಳ್ಳಿ ಸಂಪ್ರದಾಯಗಳು ಹೆಂಗಿದ್ವು ಆಗಿನ ಕಾಲದಲ್ಲಿ. ಸರಿ, ಆದಮೇಲೆ ಇಲ್ಲಿ ಬಂದು ಪಿ ಯು ಸಿ ಜಾಯಿನ್ ಆದೆ. ಇಲ್ಲಿ ಜಾಯಿನ್ ಆದ ಕೂಡಲೇ ಇಲ್ಲಿ ಜಯದೇವ ಹೋಟ್ಲಲ್ಲಿ ಸೀಟ್ ಕೊಟ್ಟರು, ಹಾಫ್ ಫ್ರೀ, ಅರ್ಧ ಅರ್ಧ ಫ್ರೀ ಕೊಟ್ಟು ಚಾರ್ಜ್ ಕೊಟ್ಟರು.
ಇಲ್ಲಿ ಓದ್ತಾ ಇದ್ವಿ. ಇಲ್ಲಿ ಕೂಡ ನಮ್ಮ ಸಂಗೀತ ಇವೆಲ್ಲ ಸ್ಟಾರ್ಟ್ ಆಗಿಬಿಟ್ರು ನಡ್ಬಿಟ್ರು. ಈ ಕ್ಲಾಸ್ನಲ್ಲಿ ಇಲ್ಲೊಬ್ಬ ದಾಸಪ್ಪ ಅಂತ ಒಬ್ಬರು.